ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಸಮಸ್ತ ನಾಡಿನ ಜನತೆಗೆ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚ್ ವತಿಯಿಂದ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಅಧ್ಯಕ್ಷರು ಪಂಡಿತ್ ಪಾರ್ಶ್ವನಾಥ್ ಉಪಾಧ್ಯ ಸಾವಳಗಿ.
ನಾಡಿನ ಸಮಸ್ತ ಜನತೆಗೆ ನಮ್ಮ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚದ ವತಿಯಿಂದ ದೀಪಾವಳಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ನಾಡಿನಾದ್ಯಂತ ದೀಪಾವಳಿ ಹಬ್ಬವನ್ನು ಸರ್ವಧರ್ಮೀಯರು ಸಡಗರದಿಂದ ಆಚರಿಸತಕ್ಕಂಥದ್ದು. ದೀಪವನ್ನು ಹಚ್ಚಿಸಿ, ದೀಪವನ್ನು ಬೆಳಗಿಸಿ ಕತ್ತಲೆಯನ್ನು ಓಡಿಸುವುದೇ. ಅಂದರೆ ಈ ಮನುಷ್ಯನಲ್ಲಿ ಅಜ್ಞಾನದಿಂದ ಬೆಳಕಿನೆಡೆಗೆ ಹೋಗ್ತಕ್ಕಂಥದ್ದು, ಕತ್ತಲೆಯಿಂದ ಬೆಳಕಿನ ಕಡೆ ಬರತಕ್ಕಂಥದ್ದು. ಸರ್ವರ ಜೀವನದಲ್ಲಿ ಒಳ್ಳೆಯದನ್ನು ಬಯಸುವುದೇ ಈ ದೀಪಾವಳಿ ಹಬ್ಬ. ಅಂದ ಹಾಗೆ ನಾವು ನೀವೆಲ್ಲ ಉತ್ಸಾಹದಿಂದ, ಆನಂದದಿಂದ, ಸಡಗರದಿಂದ, ಪ್ರೀತಿಯಿಂದ, ಆದರದಿಂದ ಆಚರಿಸುವುದೇ ದೀಪಾವಳಿ ಹಬ್ಬ. ಈ ದೀಪಾವಳಿ ಹಬ್ಬವು ಎಲ್ಲ ಸಹೋದರ ಸಹೋದರಿಯರನ್ನ ಹಾಗೂ ಹಿರಿಯರನ್ನ, ಪ್ರಮುಖರನ್ನ, ಪೂಜ್ಯರನ್ನ, ಗುರುಗಳನ್ನ ಒಂದುಗೂಡಿಸಿ ಅವರ ಆಶೀರ್ವಾದ ತೆಗೆದುಕೊಳ್ಳುವುದೇ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇವತ್ತಿನ ದಿವಸ ದೀಪಾವಳಿಯ ಹಬ್ಬವು ನಮ್ಮ ನಿಮ್ಮೆಲ್ಲರಿಗೆ ಒಳ್ಳೆಯದನ್ನು ಮಾಡಲಿ ಹಾಗೂ ನಮ್ಮೆಲ್ಲರಿಗೂ ಸೌಭಾಗ್ಯವನ್ನು ಕೊಡಲಿ ಎನ್ನುತ್ತಾ ಈ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ನಾನು ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸರ್ವರಿಗೂ ನಮಸ್ಕಾರ.